ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ? ಮನಸ್ಸಿನ ಆಸೆ ಹೇಳಲೇನು, ಮುದ್ದಾದ ಗೊಂಬೆ ನೀನು, ಮುತ್ತಂತ ಹೆಣ್ಣು ನೀನು, ನಾ ನಿನಗೆ ಜೋಡಿಯಲ್ಲವೇ? ಚೆಲುವ ಒಂದು ಹೇಳ್ತೀನಿ, ಇಲ್ಲ ಅಂದೆ ಕೇಳ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯಾ? ನಿಜವಾದ ಗಂಡೆ ಆದರೆ ನೀನು, ಹೆಣ್ಣನ್ನು ಗೆಲ್ಲೋ ನೀನು, ಮನಸ್ಸನ್ನು ಕದಿಯೋ ನೀನು, ಆಮೇಲೆ ಪ್ರೀತಿಯಲ್ಲವೇ? ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ? ನಿನ್ನ ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ. ಹೌದಾ? ಆಹಾ, ಐದಾ, ಆಹಾ, ಪರವಾಗಿಲ್ವೇ? ನಿನ್ನ ಮನಸ್ಸು ಕದಿಯೋಕೆ ಏಳು ಜನ್ಮ ಕಾಯ್ತೀನಿ. ಹೌದಾ? ಆಹಾ, ಅರೆರೆ, ಹಾ, ಪರವಾಗಿಲ್ವೇ? ಪ್ರೀತಿಗಾಗಿ ಲೋಕವನ್ನೇ ಜಯಿಸಬಲ್ಲೆನಾ? ಹೌದು ವೀರ ಜೋಕುಮಾರ ಮಾತು ನಿಜವೇನಾ? ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯಾ? ಧೈರ್ಯ ಇಲ್ಲದವರಲ್ಲಿ ಹೇಗೆ ಮನಸ್ಸು ನೀಡಲೋ? ಅಯ್ಯೋ ಹೌದಾ, ಮುಂದೇನು ಗತಿ? ಶೌರ್ಯ ಇಲ್ಲದವರನ್ನು ಹೇಗೆ ಪ್ರೀತಿ ಮಾಡಲೋ? ಅಯ್ಯಯ್ಯೋ ಹೌದಾ, ಇನ್ನೇನು ಗತಿ? ವೀರನಂತ ಶೂರನಂತ ಪ್ರೇಮಿ ನನ್ನವನು, ನಿನ್ನ ಹಾಗೆ ಹೇಳಿ ಎಲ್ಲ ನನ್ನ ಮನ್ಮಥನು. ಓ ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ? ನಿಜವಾದ ಗಂಡೆ ಆದರೆ ನೀನು, ಹೆಣ್ಣನ್ನು ಗೆಲ್ಲೋ ನೀನು, ಮನಸ್ಸನ್ನು ಕದಿಯೋ ನೀನು, ಆಮೇಲೆ ಪ್ರೀತಿಯಲ್ಲವೇ? ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ? ಮನಸ್ಸಿನ ಆಸೆ ಹೇಳಲೇನು, ಮುದ್ದಾದ ಗೊಂಬೆ ನೀನು, ಮುತ್ತಂತ ಹೆಣ್ಣು ನೀನು, ನಾ ನಿನಗೆ ಜೋಡಿಯಲ್ಲವೇ? ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಬಾಯ್. ನನ್ನ ಒಂದು ಫೇವ್ರೇಟ್ ಅಂದರೆ ಫೇವ್ರೇಟ್, ತುಂಬ ಇಷ್ಟಪಡುವಂಥ ಸಾಂಗ್ ಇದು, ನಮ್ಮ ರವಿ ಸರ್ದು. ಓಕೆ ಫ್ರೆಂಡ್ಸ್, ಬಾಯ್. ಸಾಂಗ್ ಇಷ್ಟ ಆದರೆ ಲೈಕ್ ಕೊಡಿ.